ಎಲ್ಲರಿಗೂ ನಮಸ್ಕಾರ. ಈ ಬನವಾಸಿ ಸಾರ್ಥಕ ಕಾರ್ಯಕ್ರಮ ಯಾತಿಕಪ್ಪ ಸಾರ್ಥಕ ಅಂತಂದರೆ, ಯಾತಿಕ್ಕಿಂತ ಕಾರ್ಯಕ್ರಮಗಳು ವರ್ಷ ಇಡೀ ನಡಿಬೇಕು, ಯಾಕಿಂಥವು ನಡೀತಾ ಇರಬೇಕು? ನಿಮ್ಗೆ ಅನ್ಸ್ತಾ ಇರ್ಬೋದು ಏನು ಪ್ರಯೋಜನ ಅಂತ ನಿಮ್ಗೆ ಅನ್ಸ್ಬೋದು. ಇದ್ರ ಒಳಗಡೆ ಏನು ಅಂತ, ಏನಪ್ಪ ಇದ್ರದ್ದು ಈ ಕಾರ್ಯಕ್ರಮದ ತಿರುಳು, ಯಾಕಿಂಥವು ನಡಿಬೇಕು ಅಂತಂದರೆ, ನಾನು 6 ವರ್ಷದಿಂದ, ಒಂದು 10 ವರ್ಷದಿಂದ ನಾನು ಈ ವಿಡಿಯೋಗಳು ಮಾಡ್ತಾಯಿದ್ದೀನಿ, ಪುಸ್ತಕ ಬರೀತಾ ಇದ್ದೀನಿ, ಎಲ್ಲ ಮಾಡ್ತಾಯಿದ್ದೀನಿ. ಶ್ರೀಮನ್ ಮಹಿಷೂರು ಸಂಸ್ಥಾನ, ಶ್ರೀಮನ್ ಮಹಿಷೂರು ಸಂಸ್ಥಾನ, ಮಹಿಷಾಸುರನಿಂದ ಬಂತು, ಮೈಸೂರು ಅಂತ ಬಂತು ಅಂತೆಲ್ಲ ನಾನು ಹೇಳ್ಕೊಂಡು ಬರ್ತಾಯಿದ್ದೀನಿ. ಮೈಸೂರು ಅನ್ನೋ ಪದನೇ ಮೈಸೂರು, ಮೈಸೂರಿನ ಹೊಯ್ಸಳ ಗೌಂಡ ಅಂತ ಒಂದು ಶಾಸನದಲ್ಲಿದೆ ಅಂತ ತೋರಿಸ್ಕೊಟ್ಟಂಥ ಪುಣ್ಯಾತ್ಮ ಈ ಶಶಿಧರ್ HG ನನಗೆ. ಇವ್ರಿಗೊಂದು ಚಪ್ಪಾಳೆ ಹಾಕ್ಬೇಕು ನಾವು. ಮೊತ್ತ ಮೊದಲ ಬಾರಿಗೆ ಮೈಸೂರು ಅನ್ನೋ ಹೆಸರು ಈ 1000 ವರ್ಷಗಳ ಹಿಂದೆಯೇ ಶಾಸನದಲ್ಲಿ ಬರೆದ್ಬಿಟ್ಟಿದ್ದಾರೆ ಅನ್ನೋವಂಥದ್ದನ್ನು ಈ ಪುಣ್ಯಾತ್ಮನಿಗೆ ನಮ್ಮೂರಿನ ಮೈಸೂರಿನ ಕುಮಾರ್ ಬೀಡುನಲ್ಲಿದೆ ಅಂತ ಈ ಪುಣ್ಯಾತ್ಮ ತೋರಿಸ್ಕೊಟ್ಟ. ಇಂಥವ್ರನ್ನ ಗುರುತಿಸೋಕೆ ಈ ಕಾರ್ಯಕ್ರಮ ನಡಿಬೇಕು, ಅದಕ್ಕೆ ನಡಿಬೇಕು. ಇವರೇನು ಇಂಥದ್ದೆಲ್ಲ ಬರಬೇಕು, ನಂಗೆ ಸನ್ಮಾನ ಮಾಡಬೇಕು ಅಂತೇನು ನಾನು ಫೋನ್ ಮಾಡಿ ನಿಮ್ಗೆ ಸನ್ಮಾನ ಮಾಡ್ತೀವಿ ಅಂದಾಗ ನನ್ನ ಬೈದರು, ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ನಮ್ಮ ಕೆಲಸನೇ ನಮಗೆ ಅಂತ. ಈ ಅವರು ITಲೋ ಎಲ್ಲೋ ಕೆಲಸ ಮಾಡ್ತಾಯಿದ್ದಾರೆ, ಅವ್ರ ಕೆಲಸನೇ ಬೇರೆ. ವಾರಾಂತ್ಯದಲ್ಲಿ ಅವ್ರ ಬೈಕ್ ಹಾಕ್ಕೊಂಡು, ಅವ್ರ ಬೈಕಿಗೆ ಅವ್ರು ಖರ್ಚು ಹಾಕ್ಕೊಂಡು, ಪೆಟ್ರೋಲ್ ಹಾಕ್ಕೊಂಡು, ವಾರಾಂತ್ಯದಲ್ಲಿ ಬೆಂಗಳೂರಿಂದ ಹರಿಹರ ಅಂತೆ, ಅರಸೀಕೆರೆ ಅಂತೆ, ಬೇಲೂರು, ಹಳೆಬೀಡಂತೆ, ಮೈಸೂರಂತೆ, ಚನ್ನರಾಯಪಟ್ಟಣ ಎಲ್ಲ ತಿರುಗಾಡಿ ಹಳೆ ಹೊಯ್ಸಳ ದೇವಸ್ಥಾನಗಳನ್ನೆಲ್ಲ ಕೆದಕಿ ಅದ್ರ ಮೇಲೆ ಪುಸ್ತಕ ಬರೆದು ಅವ್ರು ದುಡ್ಡು ಖರ್ಚು ಮಾಡಿಕೊಂಡು, ಯಾವ ಹುಚ್ಚುತನ ಇದು? ಅವ್ರೇನು ಯಾರಿಂದನೂ ಏನು ಕೇಳಿದವರಲ್ಲ, ಏನೂ ಇಲ್ಲ. ಏನು ನನಗೇನಾರು ಮಾಡಿದ್ರಿಂದ ನನಗೇನು ಅದನ್ನೆಲ್ಲ ಒಂದು ಪ್ರಾಜೆಕ್ಟ್ ಮಾಡಿ ತಗೊಂಡೋಗಿ ಗೌರ್ಮೆಂಟಲ್ಲಿ ದುಡ್ಡು ತಗೊಳ್ಳೋರು ಬೇಕಾದಷ್ಟು ಜನ ಇದ್ದಾರೆ, ಎಲ್ಲರಿಗೂ ಗೊತ್ತದು. ಯಾರು ಅದೊಂದು ಅದನ್ನು ಹೇಳ್ತೀನಿ ಈಗ, ಎಂಥ ಚಂದ ಪುಸ್ತಕ ಮಾಡಿದ್ದಾರೆ ಅಂತಂದರೆ ಹೊಯ್ಸಳರ ಕುರಿತಾದ ಭಾಳ ಫಸ್ಟ್ ಹ್ಯಾಂಡ್ ಮಾಹಿತಿ, ನಾವಿನ್ನೆಲ್ಲ ಹುಡ್ಕಂಗೆ ಇಲ್ಲ ಇವ್ರ ಪುಸ್ತಕ ಓದಿದ್ರೆ, ಅಷ್ಟು ಚೆನ್ನಾಗಿರುವಂಥ ಮಾಹಿತಿ ಇದೆ. ಯಾತಕ್ಕಾಗಿ ಇವರು ಅದನ್ನೆಲ್ಲ ಮಾಡಿದ್ರು? ಜನ ತಿಳ್ಕೊಳ್ಳಿ ಅಂತ ಮಾಡುವಾಗ ಅವ್ರ ಆಸೆ, ಅವ್ರ ಆಸಕ್ತಿ, ಅವ್ರ ಶ್ರದ್ಧೆ, ಅವ್ರ ಕೈಯಿಂದ ಹಾಕೊಂಡು ಮಾಡಿದಂಥ ದುಡ್ಡು, ಇದನ್ನೆಲ್ಲ ನೋಡಿದಾಗ ಇವ್ರನ್ನ ಕರೆಸಿ ಗೌರವಿಸಿದ್ರೆ ಅವ್ರ ಗೌರವ ಏನು ಹೆಚ್ಚಾಗಲ್ಲ, ನಮ್ಮ ಗೌರವನೇ ಹೆಚ್ಚಾಗಲ್ಲ. ನಮ್ಮ ಗೌರವ ಹೆಚ್ಚಾಗೋದು ಇಂಥವ್ರನ್ನ ಕರೆಸಿ ಗುರುತಿಸಿದಾಗ, ನಿಮ್ಮ ಮುಂದೆ ನೋಡಪ್ಪ ಇಂಥ ಶಶಿಧರ್ ಅಂತ ಪುಣ್ಯಾತ್ಮ ಇದ್ದಾರೆ ಅಂತ ನಾವು ಹೇಳಿದಾಗ ನಮ್ಮ ಗೌರವ ಹೆಚ್ಚಾಗೋದು. ಅದಕ್ಕಿಂತ ಕಾರ್ಯಕ್ರಮ ಆಗಬೇಕು. ಬಿಡ್ರಿ, ಅವ್ರು ನೋಡ್ರಿ ಶಶಿಧರ್ ಕೈಯಲ್ಲಿ ಇನ್ನೂ ಯಂಗ್ಸ್ಟರ್ ಕಣ್ರಿ, ನೋಡ್ರಿ ಇನ್ನೂ 2 ಮದುವೆ ಮಾಡ್ಬೋದು, ಹಂಗಿಲ್ವೇನ್ರಿ ಅವರು? ಎಷ್ಟು ಜನ ಅವ್ರು ನೋಡ್ರಿ ಈಗ ಕ್ಲೀನಾಗಿ. ಹಾಂ, ಇವ್ರಿಗೇನ ಸರಿ ಎಲ್ಲ ವಯಸ್ಸಾಗಿದೆ, ರಿಟೈರ್ಡು. ನಮ್ಮ ಹಿರಿ ಸ್ನೇಹಿತರು Kengeri Chakrapani retired BSNL employee. ಅವ್ರ ಪಾಡ್ಗವ್ರು ಅವ್ರು ಆಯಿತು BSNL ಆಯಿತು ಅಂತ ಇದ್ಬಿಟ್ಟಿದ್ದಾರೆ, ಯಾರೂ ಅವ್ರನ್ನ ಡಿಸ್ಟರ್ಬ್ ಮಾಡ್ತಾ ಇಲ್ಲ. 5000 ದೇವಸ್ಥಾನ ನೋಡಿ ಈ ಪುಣ್ಯಾತ್ಮ ಚಾಮರಾಜನಗರದ ಇಂದ ಬೀದರ್ವರೆಗೆ ಸುತ್ತಿ 5000 ದೇವಸ್ಥಾನ ತಾನು ನೋಡಿದ್ರೆ ಹೋಗ್ಲಿ, ತನ್ನ ಪುಣ್ಯ ಸಂಪಾದನೆಗೆ ವಾನಪ್ರಸ್ಥಾಶ್ರಮಕ್ಕೆ ಹೋಗ್ಬಿಟ್ಟಿದ್ದೀನಿ, ನಾನು ನೋಡ್ಕೋತೀನಿ ಅಂದ್ರೆ ಅದೊಂಥರ.
5,000 ದೇವಸ್ಥಾನ ನೋಡಿ, ಅದರ ವಿಶೇಷತೆಗಳನ್ನು ನೋಡಿ, ಅಲ್ಲೇನು ಶಾಸನ ಇದೆ, ಈ ದೇವಸ್ಥಾನ ಯಾಕೆ ಬಂತು, ಯಾವ ಶೈಲಿನಲ್ಲಿ ಕಟ್ಟಿದ್ರು ಅಂತೆಲ್ಲ ನನ್ನಂಥ ಪಾಮರನಿಗೂ ಕ್ಲೀನಾಗಿ ಅರ್ಥ ಆಗಬೇಕು. ಹಂಗದ್ರ ಫೋಟೋಗಳು ತೆಗೆದು ನಾನು ಹೇಳ್ತೀನಿ, ನೀವೆಲ್ಲಾದರೂ ಕೆಂಗೇರಿ ಚಕ್ರಪಾಣಿಯವರ ಫೋಟೋ ಎಕ್ಸಿಬಿಷನ್ ಇದೆ ಅಂದರೆ ತಪ್ಪಿಸದೆ ಹೋಗಿ. ಇಡೀ ಕರ್ನಾಟಕವನ್ನು ನಿಮಗೆ ಒಂದೇ ಹಾಲಲ್ಲಿ ತೋರಿಸ್ಬಿಡ್ತಾನೆ ಪುಣ್ಯಾತ್ಮ, ಒಂದು ಹಾಲಲ್ಲಿ ತೋರಿಸ್ತಾರೆ. ಅದು ಏನು ಡಿಫರೆನ್ಷಿಯೇಟು, ಈಶ್ವರನ ದೇವಸ್ಥಾನಗಳೇ ಒಂದು ಎಕ್ಸಿಬಿಷನ್ನು, ವಿಷ್ಣುನ ದೇವಸ್ಥಾನಗಳೇ ಒಂದು ಎಕ್ಸಿಬಿಷನ್ನು, ಜೈನ ಬಸದಿಗಳೇ ಒಂದು ಎಕ್ಸಿಬಿಷನ್ನು, ಎಲ್ಲನೂ ಅವ್ರ ನಾಲ್ಗೆ ತುದಿಲಿ. ಅದು ಏನೋ ಯಾವ ಫೋಟೋನು ಅವ್ರು ತೆಗೆದಿರೋ ಫೋಟೋ, ಇವ್ರ ಮನೆಯವ್ರಿಗಂತೂ ಶಿರಸಾಷ್ಟಾಂಗ ನಮಸ್ಕಾರ ನಿಜವಾಗ್ಲೂ ನಾನು ಹೇಳ್ತೀನಿ. ಆ ಫೋಟೋಗಳನ್ನೆಲ್ಲ ಅಂಟಿಸಿ ಅದರ ಕೆಳಗಡೆ ಹೆಸರು ಬರೆದು 5,000 ಫೋಟೋ. ಇವ್ರು ಹುಚ್ಚತನಕ್ಕೆ ಇಡೀ ಮನೆಯವ್ರಿಗೆಲ್ಲ ಹಿಂಸೆ ಕೊಟ್ಟರು ಪಾಪ ಇವರು. ಏನಕ್ಕೆ ಮಾಡಿದ್ರು ಇದನ್ನೆಲ್ಲ ಕೇಳ್ರಿ. ಅವ್ರ ಜೋಬಿನ ದುಡ್ಡು ಹಾಕೊಂಡು ಏನು ಯಾರಿಗಾರು ಅವ್ರಿಗೆ ದುಡ್ಡು ಕೊಡ್ತಾ ಇದ್ರ ಬಂದು? ಯಾರೂ ಇಲ್ಲ. ಅವ್ರು ತಮ್ಮ ಜೋಬಿನಿಂದ ದುಡ್ಡು ಹಾಕೊಂಡು ಇದನ್ನೆಲ್ಲ ಮಾಡಿ ಎಷ್ಟು ಸ್ಕೂಲ್ ಕಾಲೇಜ್ಗಳಲ್ಲೂ ನಾನು ಅವ್ರನ್ನ ಭೇಟಿ ಮಾಡಿದ್ದೀನಿ ಭಾಷಣಕ್ಕೆ ಹೋದಾಗ. ಎಲ್ಲ ಕಾಲೇಜು ಸ್ಕೂಲ್ಗಳಲ್ಲೂ ಇವ್ರದ್ದು ಫೋಟೋ ಎಕ್ಸಿಬಿಷನ್ ಮಾಡ್ತಾರೆ. ಇನ್ನೊಂದು ಫೋಟೋ ಎಕ್ಸಿಬಿಷನ್ ಇವ್ರದ್ದು ಇಡಿಸ್ಬೇಕು, ನಾನು ಪೂರ್ತಿ ಇಡಿಸ್ಬೇಕು ಅಂತ ನನ್ನ ಮಹದಾಸೆ ಇದೆ. ಅದು ಯಾವತ್ತಾರು ಕೈಗೂಡ್ಲಿ, ಎಲ್ರಿಗೂ ತೋರಿಸ್ಬೇಕು ಆ ಪುಣ್ಯಾತ್ಮ ಏನು ಕೆಲಸ ಮಾಡಿದ್ದಾರೆ ಅಂತ. ಅಂಥ ಅದ್ಭುತವಾದಂಥ ಕೆಲಸ ಮಾಡ್ಕೊಂಡು ಎಲ್ಲ ನೋಡಿ. ತೇರ ನೆಳೆದವರು ಅಂತ ಒಂದು ಪದ ಇದೆ. ಇಂಥ ಪುಣ್ಯಾತ್ಮರೆಲ್ಲ ಸೇರಿಕೊಂಡು ನಮ್ಮ Kannada ತಾಯಿ ತೇರನ್ನು ಎಳಿತಾ ಇದ್ದಾರೆ. ಇವರು ಎಳಿತಾ ಇರೋರು, ಇವರು ಅದನ್ನೆಲ್ಲ ಎಳಿತಾ ಇರೋರು. ಕನ್ನಡಾಂಬೆ ಹೇಗಪ್ಪ ಇನ್ನೂ ಮೆರಿತಾ ಇದ್ದಾಳೆ ಅಂತಂದರೆ ಇಂಥ ಪುಣ್ಯಾತ್ಮರಿಂದ.